ನಾನು ಇಲ್ಲಿ ಬಂದು ನಿಂತ್ಕೊಳ್ಳಿಕ್ಕೆ ಕಾರಣ ಎಲ್ಲ ಸಿಂಹಗಳು ಸಿನಿಮಾ ರಂಗದ್ದು ಮತ್ತು ಅಲ್ಲಿ ಪತ್ರಿಕಾ ರಂಗದ ಸಿಂಹಗಳೆಲ್ಲ ಇದೆ ಮತ್ತು ಸಿಂಹ ಸಿಂಹಿಣಿ ಎಲ್ಲರೂ ಇದ್ದಾರೆ. ಆ ಭಯದಿಂದ ಇಲ್ಲಿ ಬಂದು ನಿಂತ್ಕೊಂಡಿದ್ದೆ, ಸ್ವಲ್ಪ ದೂರ ಇರಲಿ ಆರಾಮಾಗಿ ಅಂತೇಳಿ. ಫಸ್ಟ್ ಟ್ರೈಲರ್ ಬಗ್ಗೆ ಶಶಿರಾಜ್ ಈ ಟ್ರೈಲರನ್ನು ಒಂದು ಲಿಂಕ್ ನನಗೆ ಕಳಿಸಿದಾಗ ತುಂಬ ಖುಷಿಪಟ್ಟೆ. ಅದಕ್ಕೆ ಒಂದೇ ಒಂದು ಲೈನ್ನ ಕಾಮೆಂಟ್ ಮಾಡಿದೆ, ಶ್ರಮ, ಶ್ರದ್ಧೆ ಮತ್ತು ಪ್ರಯತ್ನ, ಇದರ ಫಲ ಈ ಟ್ರೈಲರ್ ಅಂತೇಳಿ. ನಮ್ಮ ಜೋಸೈಮನ್ ಅವರು ಹೇಳಿದಾಗೆ ಅಲ್ಲಲ್ಲಿ ಒಂದು ಕ್ಲೂ ಬಿಟ್ಟುಕೊಡಲ್ಲ, ಬಟ್ ಒಂದು ಕ್ಲೂ ಇದೆ, ಏನೋ ಹೇಳಲಿಕ್ಕೆ ಹೊರಟಿದ್ದಾರೆ ಇವರು ಅಂತ. ಅದು ಈ ಟ್ರೈಲರ್ನಲ್ಲಿ ಕಂಡಿದೆ. ಸೊ ಶಶಿ ರಾಜ್ ದೊರೈ, ಅದೇನು ಹೆಸರಪ್ಪ, ಮೂರು ಮೂರು ಹೆಸರನ್ನು ಇಟ್ಟುಕೊಂಡು ಇಲ್ಲಿ ನಿಂತಿದ್ದಾರೆ, ಅದು ಭಯ ಆಗುತ್ತೆ. ನಿಮಗೆ ಒಳ್ಳೇದಾಗಲಿ ಶಶಿ. ಆಮೇಲೆ ವೈಯಕ್ತಿಕವಾಗಿ ನನ್ನ ಮತ್ತು ವಿಷ್ಣುವರ್ಧನ್ ಸರ್ ಅವರ ಸಂಬಂಧದ ಬಗ್ಗೆ ಒಂದು ಎರಡು ಘಟನೆಯನ್ನು ಹೇಳಿಬಿಡ್ತೀನಿ. ಒಂದು ಸಲ ನಮಗೆ ಒಂದು ಎಲ್ಲ ಪತ್ರಕರ್ತರಿಗೆ ಎಲ್ಲರೂ, ವಾಸು ಅವರಿಗೆ, ಇವರಿಗೆ, ಸ್ನೇಹಪ್ರಿಯ ಅವರಿಗೆ ಎಲ್ಲ ನೆನಪಿರ್ಬೋದು, ಒಂದು ಊಟಕ್ಕೆ ಆಹ್ವಾನ ಕಳಿಸಿದರು. ಮನೆಗೆ ಊಟಕ್ಕೆ ಬನ್ನಿ ಅಂತೇಳಿ ನಮಗೆ ಮೆಸೇಜ್ ಬಂತು. ಅದು PRO Venkatesh ಅವರು ಕಳಿಸಿದ ಮೆಸೇಜ್, ಊಟಕ್ಕೆ ಬನ್ನಿ ಅಂತೇಳಿ. ನನಗೆ ಯಾಕೋ ಸ್ವಲ್ಪ ಬೇಜಾರಾಯಿತು. ಕಾರಣ ಇಷ್ಟೇ, ತುಂಬ ಜನ ಹೇಳ್ತಾಯಿದ್ರು ನಮ್ಮ ಸರ್ ಹೇಳಿದಾಗೆ ಅಹಂಕಾರಿ ಅಂತೇಳಿಯೋ ಅಥವಾ ಸಾಕಷ್ಟು ಆ್ಯಟಿಟ್ಯೂಡ್ ಇದೆ ಅಂತೇಳಿಯೋ ಅಂತ. ಹೌದಾ, ನಿಜವಾಗಲೂ ವಿಷ್ಣುವರ್ಧನ್ ಅವರು ಅಹಂಕಾರಿನ, ಆ್ಯಟಿಟ್ಯೂಡ್ ಇದೆಯಾ, ಮತ್ತು ಯಾಕೆ ನಮಗಿದು ಮೆಸೇಜ್ ಮೂಲಕ ಆಹ್ವಾನ ಮಾಡಿದರು ಅಂತೇಳಿ. ಸ್ವಲ್ಪ ಹೊತ್ತು ಮೇಲೆ ವೆಂಕಟೇಶ್ ಫೋನ್ ಮಾಡಿದರು, PRO Venkatesh, sir ಬರ್ತೀರಲ್ಲ ಊಟಕ್ಕೆ, ಮನೆಗೆ ಊಟಕ್ಕೆ ಕರೆದಿದ್ದಾರೆ. ನಾನು ಹೇಳಿದೆ, ಇಲ್ಲ ನಾನು ಬರಲ್ಲ, ಖಂಡಿತ ಬರಲ್ಲ. ಯಾಕೆ ಸರ್? ಗಾಬರಿ ಅವನಿಗೆ. ಒಂದೇ ಒಂದು ಕಾರಣ ಏನಂದರೆ, ನೀವು ಪ್ರೆಸ್ ಮೀಟಿಗೆ ನಮ್ಮನ್ನು ಕರೀರಿ ಮೆಸೇಜ್ ಕೊಟ್ಟು, ಮತ್ತು ಮುಹೂರ್ತಕ್ಕೆ ಕರೀರಿ ಅಥವಾ ಪ್ರೆಸ್ ಶೋಗೆ ಕರೀರಿ, ಈ ಥರ ಮೆಸೇಜ್ ಕೊಟ್ಟು ಕರೀರಿ, PRO ಕರೀರಿ, ನಾವು ಬರ್ತೀವಿ. ಆದರೆ ಮನೆ ಊಟ ಇದೆಯಲ್ಲ, ಅದು ಮನೆ ಯಜಮಾನನೇ ಕರಿಬೇಕು ಅಂತ ಹೇಳಿದೆ. ಅಷ್ಟೇ ಹೇಳಿದ್ದು. ಅಷ್ಟರಲ್ಲೇ ವೆಂಕಟೇಶ್ ವಿಷ್ಣುವರ್ಧನ್ ಅವರಿಗೆ ಫೋನ್ ಮಾಡಿ 5 ನಿಮಿಷದಲ್ಲಿ ನನಗೆ ವಿಷ್ಣುವರ್ಧನ್ ಫೋನ್ ಮಾಡಿದರು. ನಾನು ವಿಷ್ಣುವರ್ಧನ್ ಮಾತಾಡ್ತಿರೋದು ಗಣೇಶ್ ಅವರೇ, ನನ್ನಿಂದ ದೊಡ್ಡ ತಪ್ಪಾಗಿದೆ, ತಪ್ಪನ್ನು ಕ್ಷಮಿಸಿ, ನೀವು ನಮ್ಮ ಮನೆಗೆ ಊಟಕ್ಕೆ ಬಂದು ನನ್ನ ಜೊತೆ ಊಟ ಮಾಡಬೇಕು ಅಂತ ಇನ್ವೈಟ್ ಮಾಡಿದರು. ಆಗ ನನಗೆ ಗೊತ್ತಾಯಿತು ಈ ಸಾಹಸ ಸಿಂಹ ಎಂಥ ಹೃದಯವಂತ ಅಂತೇಳಿ. ಮರು ಮಾತಾಡದೆ ಹೋದ್ವಿ. ಹೋದೆ ಅಲ್ಲಿ ಅಕ್ಷರಶಃ ಗೇಟಲ್ಲಿ ಶರ್ಬತ್ ಇಟ್ಕೊಂಡು ಕಾಯ್ತಾ ಇದ್ದಾರೆ ಅವರು. ನನ್ನ ಕೈಗೆ ಕೊಟ್ಟು ಶರ್ಬತ್ ಕೊಡಿಸಿ ಹೋಗಿ ಎಲ್ಲರ ಜೊತೆ, ವಾಸವರಿಗೆ ಗೊತ್ತಿರ್ತದೆ, ನೆನಪಿರ್ತದೆ, ಅವರೆಲ್ಲ ಹಾಜರಿದ್ದರು. ಜೊತೆಗೆ ಊಟ ಮಾಡಿಸಿ ಅವರೇ ಬಡಿಸಿದ್ದು ಕೂಡ, ಯಾವುದು ನಿಮಗೆ ಬೇಕು, ಯಾವುದು ಇಷ್ಟ ಆಯಿತು ಅಂತ ಹೇಳಿದ್ರು. ಕೊನೆಗೆ ಒಂದು ಫೋಟೋ ಸೆಷನ್ ನಡೀತು. ಆ ಫೋಟೋ ಸೆಷನ್ ಎಲ್ಲ ಪತ್ರಕರ್ತರು, ಮಧ್ಯದಲ್ಲಿ ವಿಷ್ಣುವರ್ಧನ್, ಪಕ್ಕದಲ್ಲಿ ನಾನು, ಅದರ ಹತ್ರ ವಾಸು ಅವರು, ಎಲ್ಲ ನಾವೆಲ್ಲ ಸ್ನೇಹಿತರು ಕೂತ್ಕೊಂಡು ತೆಗೆದ ಕೊನೆಯ ಫೋಟೋ ಅದು. ಆ ಫೋಟೋ ಈಗ ನನ್ನ ಹತ್ರ ನನ್ನ ಸಂಗ್ರಹದಲ್ಲಿದೆ. ಯಾವತ್ತೂ ನೋಡುವಾಗೆಲ್ಲ ವಿಷ್ಣುವರ್ಧನ್ ಅವರ ಹೃದಯವಂತಿಕೆ ನನ್ನನ್ನು ನೆನಪಿಸ್ತದೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ, ಅಂಥ ಒಬ್ಬ ಮಹಾನ್ ಕಲಾವಿದ, ನಟ ಅಂತೇಳಿ ಬರೀ ನಟ ಅಲ್ಲ ಅಂತ ಬಾಬು ಅವರಿಗೆ ಗೊತ್ತಿರ್ತದೆ. ಅವರು ಕಲಾವಿದ, ಎಲ್ಲ ಅರ್ಥದಲ್ಲೂ ಕಲಾವಿದ.